ತಾವೆಲ್ಲರೂ ದಿನವೂ ಚಿಕನ್ನು ಮೊಟ್ಟೆನೋ ತಗೋಬೇಕು. ಚಿಕನ್ ಎಷ್ಟು ತಗೋಬೇಕು? ಒಂದು 200 ಗ್ರಾಮ್ ತಗೋಬೇಕು. ಮೊಟ್ಟೆ ಎಷ್ಟು ತಗೋಬೇಕು? 2 ಮೊಟ್ಟೆ ದಿನಕ್ಕೆ ತಗೋಬೇಕು. ಅದನ್ನು ICMR, Indian Council of Medical Research ಹೇಳಿದೆ, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ನ್ಯೂಟ್ರಿಷನ್ ಹೇಳಿದೆ, ಆಮೇಲೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇದೇ ಹೇಳಿದೆ. ಕೋಳಿ ಪಶುವೈದ್ಯರನ್ನ ಬರಮಾಡಿಕೊಂಡು ನಿಮ್ಮ ಭೂಮಿನ ತೋರಿಸಿ, ನಿಮ್ಮ ಹತ್ರ ಭೂಮಿ ಎಷ್ಟಿದೆ, ನೀರೆಷ್ಟಿದೆ, ಕೆಲಸ ಮಾಡೋದಕ್ಕೆ ಎಷ್ಟು ಜನ ಸಿಗ್ತಾರೆ, ನಿಮಗೇನು ಮೊಟ್ಟೆ ಕೋಳಿ ಬೇಕು, ಮಾಂಸದ ಕೋಳಿ ಬೇಕು, ಅದೆಲ್ಲ ನೀವು ಮೊದಲು ನಿರ್ಧಾರ ತಗೊಂಡು ನೀವು ಕೋಳಿ ಫಾರ್ಮ್ನ ಸ್ಟಾರ್ಟ್ ಮಾಡಿ. ಮ್ಯಾನ್ಯುವಲ್ ಇದೆ, ಬುಕ್ಲೆಟ್ ಕೊಡ್ತೀವಿ, ಯಾವ ಥರ ಬೆಳೆಸ್ಬೇಕು ಅಂತ ಎಲ್ಲ ಹೇಳ್ತೀವಿ. ನೀವು ವೆಟರ್ನರಿ ಕಾಲೇಜ್ POULTRY ಡಿಪಾರ್ಟ್ಮೆಂಟಿಗೆ ಬಂದರೆ ಎಲ್ಲ ಇದ್ರ ಬಗ್ಗೆ ಎಲ್ಲ ವಿಷಯಗಳನ್ನ ನಾವು ಹೇಳ್ತೀವಿ ನಿಮಗೆ.
ಅವಕ್ಕೆ 32 ಡಿಗ್ರಿ ಟೆಂಪ್ರೇಚರ್ ಇದ್ದರೆ ಅವು ಚೆನ್ನಾಗಿ ಗ್ರೋತ್ ಆಗ್ತವೆ. ಸೊ ಇಲ್ಲ ಅಂದರೆ ಒಂದು ಸೈಡ್ಗೆ ಹೋಗಿ ಒಂದು ಮೂಲೆಯಲ್ಲಿ ಒಂದ್ರ ಮೇಲೆ ಒಂದು ಕುತ್ಕೊಂಡು ಸತ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾವು ಬ್ರೂಡಿಂಗ್ ಎಷ್ಟು ಕೊಡ್ತೀವೋ ಅಷ್ಟು ಆಕ್ಟಿವ್ ಆಗಿರ್ತವೆ ಬರ್ಡ್ಸ್ಗಳು. ಫುಡ್ ಮರಿಗಳಿಗೆ ಅಂತಲೇ ಫುಡ್ ಇದೆ, ಫ್ರೀ ಸ್ಟಾರ್ಟರ್ ಫೀಡ್ ಅಂತ ಬರುತ್ತೆ, ಕಮರ್ಷಿಯಲಿ ಅವೈಲೇಬಲ್ ಫೀಡ್ ಇರುತ್ತೆ, ಅದನ್ನು ನಾವು ಕೊಡ್ಬೋದು.
ಎಲ್ಲ ಕೋಳಿ ರೈತರಿಗೆ ನನ್ನ ಪರವಾಗಿ ಮೊದಲು ವಂದನೆಗಳು. ಈ ಸ್ಟಾಲ್ ಹಾಕೋದಕ್ಕೆ ಮುಖ್ಯ ಉದ್ದೇಶ ಬಂದ್ಬಿಟ್ಟು ಉತ್ತಮ ಆರೋಗ್ಯಕ್ಕಾಗಿ ಕೋಳಿ ಮಾಂಸ ಮತ್ತು ಮೊಟ್ಟೆ ಅನ್ನೋ ಒಂದು ಘೋಷವಾಕ್ಯದಲ್ಲಿ ಒಂದು ಥೀಮ್ ಅಂತ ಏನು ಇಂಗ್ಲೀಷಲ್ಲಿ ಹೇಳ್ತಾರೆ, ಅದರಿಂದ ಆ ಬೇಸಿಸ್ ಮೇಲೆ ನಾವು ಈ ಸ್ಟಾಲ್ ಹಾಕಿದ್ದೀವಿ. ಯಾಕಂತ ಅಂದರೆ ಭಾರತ ದೇಶದಲ್ಲಿ 1 gram per kg of body weight ಪ್ರೋಟೀನ್ನ ನಾವು ತಗೋತಾ ಇಲ್ಲ. ಆಮೇಲೆ ಎರಡನೇದು ಬಂದ್ಬಿಟ್ಟು ಚಿಕನ್ನು ಮೊಟ್ಟೆನೂ ಡೈಲಿ ನಾವು ತಗೋತಾ ಇಲ್ಲ. ಹೀಗಾಗ್ಬಿಟ್ಟು ಭಾರತ ದೇಶದಲ್ಲಿ ಪ್ರೋಟೀನ್ ಡೆಫಿಷಿಯನ್ಸಿ, ಪ್ರೋಟೀನ್ ಕಮ್ಮಿ ಇರೋದು ತುಂಬ ಜಾಸ್ತಿ ಆಗಿದೆ. ಕೋವಿಡ್ ಬಂದಾಗ ಮೆಡಿಕಲ್ ಡಾಕ್ಟರ್ಸ್ ಕೂಡ ನೀವು ಆದಷ್ಟು ಪ್ರೋಟೀನ್ ತಗೋಬೇಕು ಅಂತ ಹೇಳಿದ್ರು. ಯಾಕಂತಂದರೆ ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿ ಇದರಿಂದ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಸ್ಟಾಲನ್ನು ಇಟ್ಟಿರೋರು ಕೋಳಿ ಪಶುವೈದ್ಯರ ಸಂಘ, ವೆಟರ್ನರಿ ಕಾಲೇಜ್ ಹೆಬ್ಬಾಳ ಬೆಂಗಳೂರವರು ಈ ಸ್ಟಾಲ್ ಇಟ್ಟಿದ್ದಾರೆ. ನಾನು ಹೇಳೋದೇನು ಅಂತಂದರೆ, ತಾವೆಲ್ಲರೂ ದಿನವೂ ಚಿಕನ್ನು ಮೊಟ್ಟೆನೋ ತಗೋಬೇಕು. ಚಿಕನ್ ಎಷ್ಟು ತಗೋಬೇಕು? ಒಂದು 200 ಗ್ರಾಮ್ ತಗೋಬೇಕು. ಮೊಟ್ಟೆ ಎಷ್ಟು ತಗೋಬೇಕು? 2 ಮೊಟ್ಟೆ ದಿನಕ್ಕೆ ತಗೋಬೇಕು. ಅದನ್ನು ICMR, Indian Council of Medical Research ಹೇಳಿದೆ, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ನ್ಯೂಟ್ರಿಷನ್ ಹೇಳಿದೆ, ಆಮೇಲೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇದೇ ಹೇಳಿದೆ. ನಿಮಗಿದು ಈ ವಿಷಯದ ಬಗ್ಗೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರೋದನ್ನು ದಯವಿಟ್ಟು ನಂಬಬೇಡಿ. ಅದು ತುಂಬ ಅವೈಜ್ಞಾನಿಕವಾಗಿರುತ್ತೆ. ನಿಮಗೆ ವೈಜ್ಞಾನಿಕವಾಗಿ ಇದರ ಬಗ್ಗೆ ಏನೇ ವಿಷಯಗಳಿದ್ರೂ ಕೂಡ ನಮ್ಮ ವೆಟರ್ನರಿ ಕಾಲೇಜಿಗೆ ಬನ್ನಿ. ಅಲ್ಲಿ ಕೋಳಿ ಪಶುವೈದ್ಯರ ಸಂಘದಲ್ಲಿ ಕೋಳಿ ಪಶುವೈದ್ಯರು ಇರ್ತಾರೆ, ಅವರು ನಿಮಗೆ ಇದರ ಬಗ್ಗೆ ಪೂರ್ತಿಯಾಗಿ ಮಾಹಿತಿ ಕೊಡ್ತಾರೆ. ನೀವೆಲ್ಲರೂ ಆರೋಗ್ಯವಾಗಿರೋದು ನಮ್ಮ ಕರ್ನಾಟಕಕ್ಕೆ ಎಷ್ಟು ಇಂಪಾರ್ಟೆಂಟು, ಭಾರತಕ್ಕೂ ಅಷ್ಟೇ ಇಂಪಾರ್ಟೆಂಟು. ಈಗ ನಮ್ಮ honourable prime minister Narendra Modi ಅವರು 2030ಕ್ಕೆ ಥರ್ಡ್ ಲಾರ್ಜೆಸ್ಟ್ ಎಕಾನಮಿ ಮಾಡಬೇಕು ಅಂತ ಇದ್ದಾರೆ ನಮ್ಮ ಭಾರತ ದೇಶನ. ಭಾರತ ದೇಶ ಈ ಥರ ಮುಂದುವರಿಬೇಕು ಆರ್ಥಿಕವಾಗಿ ಅಂದರೆ ನಾವೆಲ್ಲರೂ ಆರೋಗ್ಯವಾಗಿರಬೇಕು. ನಾವೆಲ್ಲರೂ ಆರೋಗ್ಯವಾಗಿರೋದಕ್ಕೆ ಸಮತೋಲನ ಆಹಾರ, ವೆಜಿಟೇಬಲ್ಸು, ಫ್ರೂಟ್ಸು, ಚಿಕನ್ನು, ಮೊಟ್ಟೆ ಇವೆಲ್ಲನೂ ತಗೊಂಡು ನಾವು ಆರೋಗ್ಯಕರವಾಗಿರಬೇಕು, ಯೋಗ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು. ಆಗ ಮಾತ್ರ ನಮ್ಮ ದೇಶ ಮುಂದೆ ಹೋಗುತ್ತೆ. ನೀವೆಲ್ಲರೂ ಇದಕ್ಕೆ ಸಹಕಾರ ಮಾಡಬೇಕು.
ಸರ್, ಈಗ ಕೃಷಿ ಮೇಳದಲ್ಲಿ ಯಾವ್ಯಾವ ತಳಿಯ ಕೋಳಿಗಳಿದಾವೆ ಸರ್?
ನಿಮಗೆ ಕೃಷಿ ಮೇಳದಲ್ಲಿ ಹೈಬ್ರಿಡ್ ಬ್ರೀಡ್ ಇದೆ, ಕಂಟ್ರಿ ಬರ್ಡ್ಸ್ ಇದೆ, ಕಲರ್ಡ್ ಇದೆ, ವೈಟ್ ಇದೆ. ನೀವೇನು ಅಂತಂದರೆ, ನೀವು ರೈತರು, ನಿಮ್ಮ ಹತ್ರ ಇರೋ ಭೂಮಿ ಎಷ್ಟಿದೆ, ನಿಮ್ಮಲ್ಲಿ ಎಷ್ಟು ಜನ ಕೆಲಸ ಮಾಡೋದಕ್ಕಿದ್ದಾರೆ, ಅದ್ರ ಮೇಲೆ ನೀವು ಡಿಸೈಡ್ ಮಾಡಬೇಕು ಯಾವ ಥರದ ಬ್ರೀಡ್ ತಗೋಬೇಕು ಅಂತ. ನೀವು ನಿಮ್ಮ ನಿಮ್ಮ ಭೂಮಿಗಳಿಗೆ ಕೋಳಿ ಪಶುವೈದ್ಯರನ್ನ ಬರಮಾಡಿಕೊಂಡು ಅವ್ರಿಗೆ ನಿಮ್ಮ ಭೂಮಿನ ತೋರಿಸಿ, ನಿಮ್ಮ ಹತ್ರ ಭೂಮಿ ಎಷ್ಟಿದೆ, ನೀರೆಷ್ಟಿದೆ, ಕೆಲಸ ಮಾಡೋದಕ್ಕೆ ಎಷ್ಟು ಜನ ಸಿಗ್ತಾರೆ, ನಿಮಗೆ ಮೊಟ್ಟೆ ಕೋಳಿ ಬೇಕು, ಮಾಂಸದ ಕೋಳಿ ಬೇಕು, ಅದೆಲ್ಲ ನೀವು ಮೊದಲು ನಿರ್ಧಾರ ತಗೊಂಡು ನೀವು ಕೋಳಿ ಫಾರ್ಮ್ನ ಸ್ಟಾರ್ಟ್ ಮಾಡಿ.
ಸೊ ಇದು ಯಾವ ತಳಿ ಇದೆ ಸ್ವಲ್ಪ ಹೇಳಿ ಸರ್ ಹಂಗೆ.
ಇದು ವೆಂಕಟೇಶ್ವರ ಹ್ಯಾಚರೀಸ್ ಅಂತ ನೀವು ಕೇಳಿರ್ಬೋದು.
ಓಕೆ ಸರ್.
ಅದು ಭಾರತದ ಬಹುದೊಡ್ಡ ಕಂಪನಿ, ಅವ್ರದ್ದು ಈ ಬ್ರೀಡ್ ಇಲ್ಲಿರೋದು.
ಓಕೆ ಸರ್, ಪರ್ಟಿಕ್ಯುಲರ್ ಈ ತಳಿಗಳು ಯಾವ ಹೆಸರು?
ಇದರ ತಳಿಗಳು ಬಂದ್ಬಿಟ್ಟು BV 380 ಅಂತ, ಅದು ಕಂದು ಬಣ್ಣದ್ದು.
ಕಂದು ಬಣ್ಣದ್ದು.
ಕಂದು ಬಣ್ಣದ್ದು. ಇದು ಬಂದ್ಬಿಟ್ಟು BV 300 ಅಂತ, ಬಿಳಿ ಬಣ್ಣದ್ದು.
ಸರ್, ಮೊಟ್ಟೆನೂ ಇದು ಕಲರ್ ಚೇಂಜ್ ಇಲ್ಲ ಸರ್ ಇದು?
ಹೌದು.
ಏನು ಸರ್ ಡಿಫ್ರೆನ್ಸ್ ಎರಡಕ್ಕೂ ಏನು ಡಿಫ್ರೆನ್ಸು?
ನ್ಯೂಟ್ರಿಷನಲ್ಲಿ ಏನು ಡಿಫರೆನ್ಸ್ ಇರಲ್ಲ.
ಓಕೆ
ನ್ಯೂಟ್ರಿಷನಲ್ಲಿ ಏನು ಡಿಫರೆನ್ಸ್ ಇರಲ್ಲ. ಇದರಲ್ಲಿ ಏನು ನಿಮಗೆ ವಿಟಮಿನ್ಸು, ಮಿನರಲ್ಸು ಏನಿರುತ್ತೋ ಇದರಲ್ಲೂ ಅದೇ ಇರುತ್ತೆ.
ಓಕೆ.
ನಿಮಗೆ ಯಾವ್ದು ಇಷ್ಟದ ಮೊಟ್ಟೆದೋ ಅದನ್ನು ತಗೋಬೋದು.
ಈಗ ನಾಟಿ ಮೊಟ್ಟೆ ಫಾರಂ ಮೊಟ್ಟೆಗೂ ಡಿಫ್ರೆನ್ಸ್ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಆ ಥರ ಏನು ಡಿಫರೆನ್ಸ್ ಇಲ್ಲ, ಏನು ವ್ಯತ್ಯಾಸ ಇಲ್ಲ, ಎರಡರ ಮಧ್ಯದಲ್ಲಿ ಏನು ವ್ಯತ್ಯಾಸವಿಲ್ಲ. ಇವೆರಡು ಮಾಂಸದ ತಳಿಗಳು.
ಓಕೆ.
ನಿಮಗೆ ಕಲರ್ ಮಾಂಸದ ತಳಿ ಬೇಕಂದ್ರೆ ಇದನ್ನು ತಗೋಬೇಕು, ನಿಮಗೆ ಬಿಳಿ ಬಣ್ಣದ್ದು ಬೇಕು ಅಂದ್ರೆ ಮಾಂಸದ ತಳಿ ಬೇಕಂದ್ರೆ ಇದು ತಗೋಬೇಕು.
ಹಾಂ, ಓಕೆ.
ಅದು ಬಂದಾಗ ಬಿಸಿಯಾಗಿ ಇರಬೇಕು ಅಂತೇಳಿ ಇದನ್ನು ಬ್ರೂಡರ್ ಗಾರ್ಡ್ಸ್ ಅಂತ ಇಟ್ಟಿರ್ತೀವಿ.
ಎಷ್ಟು ಟೆಂಪ್ರೇಚರ್ ಅಂತ ಇರಬೇಕು ಅದಕ್ಕೆ?
ಟೆಂಪ್ರೇಚರ್ ಎಲ್ಲ ನಮ್ಮ ಹತ್ರ ಮ್ಯಾನ್ಯುವಲ್ ಇದೆ, ಬುಕ್ಲೆಟ್ ಕೊಡ್ತೀವಿ, ಯಾವ ಥರ ಬೆಳೆಸಬೇಕು ಅಂತ ಎಲ್ಲ ಹೇಳ್ತೀವಿ.
ಹಾಂ.
ನೀವು ವೆಟರ್ನರಿ ಕಾಲೇಜ್ POULTRY ಡಿಪಾರ್ಟ್ಮೆಂಟಿಗೆ ಬಂದರೆ ಎಲ್ಲ ಇದ್ರ ಬಗ್ಗೆ ಎಲ್ಲ ವಿಷಯಗಳನ್ನ ನಾವು ಹೇಳ್ತೀವಿ ನಿಮಗೆ.
ಸೊ ಫುಡ್ ಎಲ್ಲ ಏನೀಗ ಏನು ಕೊಡಬೇಕಾಗುತ್ತೆ ಚಿಕ್ಕ ಮರಿ ಇದ್ದಾಗ?
ಇದರಲ್ಲಿ ಮೇನ್ಲಿ ಮೇಜು ಸೋಯಾ ಇರುತ್ತೆ, ಮೆಕ್ಕೆಜೋಳ ಸೋಯಾ ಇರುತ್ತೆ, ವಿಟಮಿನ್ಸ್ ಇರುತ್ತೆ, ಮಿನರಲ್ಸ್ ಇರುತ್ತೆ. ಇದೆಲ್ಲ ಹಾಕ್ಬಿಟ್ಟು ತಯಾರು ಮಾಡೋದು ಇದು. ಸೊ ಹಾಗಾಗಿ ಚೆನ್ನಾಗಿ ಬೆಳೀತವೆ ಕೋಳಿಗಳು, ರೋಗ ನಿರೋಧಕ ಶಕ್ತಿ ಚೆನ್ನಾಗಿರುತ್ತೆ.
ಹೇಳಿ ಸರ್.
ಇದು ಬಿಳಿ ಮಾಂಸದ ಕೋಳಿ ಇದು.
ಬಿಳಿ ಮಾಂಸ ಎಷ್ಟು ಕೆಜಿವರೆಗೆ ಗ್ರೋತ್ ಆಗುತ್ತೆ ಸರ್ ಇದು?
ಹೌದು. ಇದು ಬಂದ್ಬಿಟ್ಟು ನೋಡಿ ನಿಮಗೆ ಒಂದು 35 ದಿನಕ್ಕೆ 2 kg ಬರುತ್ತೆ.
35 ದಿನಕ್ಕೆ 2 ಕೆಜಿ. ಸೊ ಏನಾದರೂ ರೈತರು ಯಾರಾದರೂ ಕೋಳಿ ಸಾಕಾಣಿಕೆ ಮಾಡ್ಬೇಕಂದ್ರೆ ಗೌರ್ಮೆಂಟ್ ಕಡೆಯಿಂದ ಏನೆಲ್ಲ ಸೌಲಭ್ಯಗಳಿವೆ ಸರ್?
ನಾನು ಗೌರ್ಮೆಂಟ್ ಬಗ್ಗೆ ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ನಾನು ಪ್ರೈವೇಟ್ ಕಂಪನಿನಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ವೆಂಕಟೇಶ್ವರ ಹ್ಯಾಚರೀಸ್ ನೀವು ವಿಸಿಟ್ ಮಾಡಿದ್ರೆ ಎಲ್ಲ ಮಾಹಿತಿ ಅವ್ರು ಕೊಡ್ತಾರೆ.
ಓಕೆ ಸರ್, ಸರಿ ಸರ್, ಓಕೆ, ಧನ್ಯವಾದ ಸರ್.
ನಮಸ್ಕಾರ, thank you.
ಗಳಿಗೆ ಒಂದು 10 ದಿನದವರೆಗೂ ನಾವು ಟೆಂಪ್ರೇಚರ್ನ ಮೇಂಟೈನ್ ಮಾಡಬೇಕು. ಬ್ರೂಡಿಂಗ್ ಅಂತ ಕರಿತೀವಿ ಅದಕ್ಕೆ. ಅವಕ್ಕೆ 32 ಡಿಗ್ರಿ ಟೆಂಪ್ರೇಚರ್ ಇದ್ರೆ ಅವು ಚೆನ್ನಾಗಿ ಗ್ರೋತ್ ಆಗ್ತವೆ. ಸೊ ಇಲ್ಲ ಅಂದ್ರೆ ಒಂದು ಸೈಡ್ಗೆ ಹೋಗಿ ಒಂದು ಮೂಲೆ ಒಂದ್ರ ಮೇಲೆ ಒಂದು ಕುತ್ಕೊಂಡು ಸತ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾವು ಬ್ರೂಡಿಂಗ್ ಎಷ್ಟು ಕೊಡ್ತೀವೋ ಅಷ್ಟು ಆಕ್ಟಿವ್ ಆಗಿರ್ತವೆ ಬರ್ಡ್ಸ್ಗಳು. ಆ ಒಂದು ಆಪ್ಟಿಮಮ್ ಟೆಂಪ್ರೇಚರ್ನ ನಾವು ಮೇಂಟೈನ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಡಿಫ್ರೆಂಟ್ ಬ್ರೂಡಿಂಗ್ ಸಿಸ್ಟಮ್ ಇದೆ. ಒಂದು ಇದ್ಲಲ್ಲಿ ಮಾಡ್ತಾರೆ, ಗ್ಯಾಸ್ ಬ್ರೂಡಿಂಗ್ ಮಾಡ್ತಾರೆ, ಲೈಟ್ ಹಾಕ್ತಾರೆ, ಅಥವಾ ಈ ಎಲೆಕ್ಟ್ರಿಕ್ ಬ್ರೂಡಿಂಗ್ ಮಾಡ್ತಾರೆ. ಈ ಯಾವ್ದಾರ ಮೆಥಡಲ್ಲಿ ನಾವು ಅದಕ್ಕೆ ಬ್ರೂಡಿಂಗ್ ಮಾಡಿ ಆ ಟೆಂಪ್ರೇಚರ್ನ ಮೇಂಟೈನ್ ಮಾಡಬೇಕಾಗತ್ತೆ.
ಸೊ ಮರಿಗಳಿಗೆ ಏನ್ ಫುಡ್ ಕೊಡ್ಬೇಕಾಗತ್ತೆ ಸರ್? ಚಿಕ್ಕ ಮರಿಗಳಿಗೆ ಫುಡ್ ಏನ್ ಕೊಡ್ಬೇಕಾಗತ್ತೆ ಮರಿಗಳಿಗೆ?
ಫುಡ್ ಮರಿಗಳಿಗೆ ಅಂತಾನೆ ಫುಡ್ ಇದೆ. ಫ್ರೀ ಸ್ಟಾರ್ಟರ್ ಫೀಡ್ ಅಂತ ಬರುತ್ತೆ, ಕಮರ್ಷಿಯಲಿ ಅವೈಲೇಬಲ್ ಫೀಡ್ ಇರುತ್ತೆ, ಅದನ್ನ ನಾವು ಕೊಡ್ಬೋದು.
ಸೊ ಎಷ್ಟು ದಿನಕ್ಕೆ ಗ್ರೋತ್ ಆಗ್ತದೆ ಸರ್ ಕೋಳಿ ಮರಿ ಈ ಥರ?
ಬ್ರಾಯ್ಲರ್ ಆದ್ರೆ ನಿಮಗೆ 35 ದಿನದಲ್ಲಿ 2 kg ತೂಕ ಬರ್ತವೆ. ಲೇಯರ್ಸ್ ಆದ್ರೆ ನಮ್ಗೆ 18 ವಾರಕ್ಕೆ ಮೊಟ್ಟೆ ಇಡಕ್ಕೆ ಸ್ಟಾರ್ಟ್ ಆಗ್ತವೆ.
ಸೊ ಅದಕ್ಕೇನಾದ್ರು ಪರ್ಟಿಕ್ಯುಲರ್ ಆಗಿ ಈಗ ಇಷ್ಟು ದಿನಕ್ಕೆ ಅಂತ ಏನಾದ್ರು ನಾವೇನಾರ ಏನೋ ಇದು ಕೊಡ್ತಾರಲ್ಲ, ಲಿಕ್ವಿಡ್ ಏನಾದ್ರು ಕೊಡ್ತಾರಲ್ಲ ಮೆಡಿಸಿನ್.
ಇದಕ್ಕೆ ಯಾವ ಯಾವ ಮೆಡಿಸಿನ್ಸ್ ಕೊಡಲ್ಲ, ವ್ಯಾಕ್ಸಿನ್ ಅಷ್ಟೇ ಮಾಡ್ಬೇಕಾಗತ್ತೆ. ಫಸ್ಟ್ ಡೇ ಹುಟ್ಟದ ದಿನ MD vaccine ಮಾಡಿರ್ತಾರೆ, ಆಮೇಲೆ 7ನೇ ದಿನಕ್ಕೆ RKT vaccine ಮಾಡ್ತಾರೆ, ಮತ್ತೆ 21 ದಿನಕ್ಕೆ ಮತ್ತೊಂದು ವ್ಯಾಕ್ಸಿನ್ ಬೂಸ್ಟರ್ ಡೋಸ್ ಕೊಡ್ತಾರೆ ಅಷ್ಟೇ. ಬೇರೆ ಯಾವ ವ್ಯಾಕ್ಸಿನ್ ಬೇಕಾಗಲ್ಲ.
ಸೊ ಮಾಡೋ ಉದ್ದೇಶ ಏನ್ ಸರ್ ಅದು?
ವ್ಯಾಕ್ಸಿನ್ ಆ ರೋಗ ಬರ್ದೇ ಇರಲಿ ಅಂತ. ಆ ವ್ಯಾಕ್ಸಿನ್ ಮಾಡ್ಲಿಲ್ಲ ಅಂದ್ರೆ ಆ ರೋಗ ಗ್ಯಾರಂಟಿ ಬರುತ್ತೆ, ಅದಕ್ಕೋಸ್ಕರ ಬರ್ದೇ ಇರಲಿ ಅಂತ ಅಂದ್ಬಿಟ್ಟು ಮಾಡ್ತಾರೆ. ಒಂದ್ಸಲ RKT ರೋಗ ಬಂದ್ರೆ ಒಂದು 100% ಮಾರ್ಟಾಲಿಟಿ, ಇರೋವೆಲ್ಲ ಸತ್ತೋಗ್ತವೆ. ಅದಕ್ಕೋಸ್ಕರ ಆ ರೋಗ ಬರ್ದೇ ಇರಲಿ ಅಂತ ವ್ಯಾಕ್ಸಿನ್ ಮಾಡೋದು.
ಅಂದ್ರೆ ಅಂಟು ರೋಗ ತರ ಒಂದ್ ಕೋಳಿ ಬಂದ್ರೆ ಎಲ್ಲ.
ಹೌದೌದು.